Hi guys, hello, welcome to my channel Times of Khushi vlogs. Guys, ಇನ್ನು ಅಣ್ಣನ ಇಲ್ಲಡು ಪೂಜೆ ಉಂಡು, ganahoma ಒಂದುಂಡು. ganahoma ದಾಯಕ್ ಪಂಡ ಅಕ್ಕಲ್ನ ಮದಿಮೆ ಆದ್ 1 ಇಯರ್ ಕಂಪ್ಲೀಟ್ ಆತುಂಡು. ಅಂಚಾದ್ ಐತ ಲೆಕ್ಕಡ್ ಪೂಜೆ ಆವೊಂದುಂಡು. ಇತ್ತೆ ಆಲ್ರೆಡಿ ಪೂಜೆ ಸ್ಟಾರ್ಟ್ ಆತುಂಡು. ಯಾನೇ ಒಂತೆ ಲೇಟು. ಬಲಿ ನಮ್ಮ ಪೋಯಡೆಗ್.
ಯಾನ್ ಮೂಲು ಇಲ್ಲಗ್ ಬತ್ತೆ. ಆಲ್ರೆಡಿ ಮೂಲು ಹೋಮ ಆವೊಂದುಂಡು. ನಮ ಒವ್ವೇ ಎಡ್ಡೆ ಬೇಲೆ ಮಲ್ಪರೆ ಪೋನಗ ನಮಕ್ ಸುಮಾರು ವಿಘ್ನಲ ಬರ್ಪ. ವಿಘ್ನನ ನಿವಾರಣೆ ಮಲ್ಪುನಾರ್ ಗಣಪತಿ ದೇವೆರ್. ಸೊ ನಮ ಮೂಲು ಅಂಚಾದ್ ಇಲ್ಲಡೊಂಜಿ ganahoma ಮಲ್ತೊಂದುಲ್ಲ. ganahoma ಶ್ರೀ ಗಣೇಶ ದೇವರಿಗ್ ಅರ್ಪಣೆ ಮನ್ಪುನ ಒಂಜಿ ವಿಶೇಷ ಹೋಮ. ನಮ ಒವ್ವೇ ಶುಭ ಕಾರ್ಯ ಮಲ್ಪೊಡು ದುಂಬು ಮಲ್ಪುನ ಹೋಮನೆ ganahoma. ಗಣಪತಿ ದೇವೆರ್ ವಿಘ್ನನಾಶ ಮಲ್ಪುವೆರ್, ಅಡ್ಡಿ ತೊಂದರೆನ್ ದೂರ ಮಲ್ಪುವೆರ್ ಪಂದ್ ಉಂದು ಹೋಮನ್ ಮಲ್ಪುವೆರ್. ಅಂಚನೆ ಇಲ್ಲಡ್ ಶಾಂತಿ ನೆಮ್ಮದಿ ಕೆಲಸಡ್ ಯಶಸ್ಸು ಬರಡ್ ಪಂದುಲ ನಮ ganahoma ಮಲ್ಪುವ. ಉಂದು ಹೋಮರ್ದ್ ನಮ್ಮ ಇಲ್ಲದಕಲೆಗ್ ನಮ್ಮ ಕುಟುಂಬದಕಲೆಗ್ ಅಂಚನೆ ಉಂದು ವ್ಲಾಗ್ ನೇರ್ ಮಾತ ತೂವೊಂದುಲ್ಲೆರ್ ಅಕ್ಲೆಗ್ ಮಾತೆರೆಗ್ಲಾ ಎಡ್ಡೆ ಆವಡ್ ಪಂದ್ ಎನ್ನ ವ್ಲಾಗ್ ನು ಕಂಟಿನ್ಯೂ ಮಲ್ಪುವೆ. ಬಲೆ.
ಸ್ಪೆಷಲ್ ಹಪ್ಪಳ.
ನಾವು ನಾನು ಮತ್ತೆ ಹೇಮನವರು ತಯಾರಿಸಿದ ಉದ್ದಿನ ಹಪ್ಪಳ.
ಹಪ್ಪಳ ಬೊಕ್ಕ ಪೋಡಿ.
ಪೋಡಿ, ಮೆಣಸಿನ ಪೊಡಿ.
ಪೋಡಿ. ಗೈಸ್, ಅಮ್ಮ ಮೂಲು ಕಡೆ ಒಂದು ಲೇರು ಒಯ್ಕಮ್ಮ ಒಂದು ಚಟ್ನಿ. ಒಯ್ತ ಚಟ್ನಿ, ಕೊತ್ತಂಬರಿ ಚಟ್ನಿಯಾ? ಗೈಸ್, ಕೊತ್ತಂಬರಿ ಚಟ್ನಿ ರೆಡಿ ಮಲ್ತೊಂದುಲ್ಲೆರ್ ಅಮ್ಮ. ಹಾಯ್ ಅಮ್ಮ, ಶರ್ಬತ್ ಕೊರಿಯರ್ ಗಾಯ್ಸ್. ಹೋಯ್ತ ಶರ್ಬತ್ ಅಮ್ಮ? ಲಿಂಬೆ ಹುಳಿತ, ಲಿಂಬೆ ಹುಳಿತ ಶರ್ಬತ್ ಪರ್ಕ. ಟೇಸ್ಟ್ ತುಕ ಚಟ್ನಿದ.
ಚೂ ಚಪ್ಪೆತ ಯಾವ ಚೂ ಚಪ್ಪೆ.
ಚಪ್ಪೆ ಚೂರು.
ಚೂ ಚಪ್ಪೆದೆ.
ಸಮರ್ಪಯಾಮಿ. ಮಂಗಳನೀರಾಜಂ ಸಮರ್ಪಯಾಮಿ. ಪ್ರಾರ್ಥನೆ ವಿನಿಯೋಗಃ. ಶ್ರೀ ಗಣಪತೆ ಗಣೇಶತ್ವಾಮ ಕಾಮಾಯ ಮಹ್ಯಂ ಕಾಮೇಶ್ವರ ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ಮಹಾ.
ಈ ಪಿಯೂಷ್ ಜೋಶಿ, ಮೋಲ್ ಸೌರವ್ ಜೋಶಿ.
ತುಕಕ್ಕ ಏನಾ ಹೊಗೆನಾ? ದಿಬ್ಬಣ ಬತ್ತದ ನನ್ನ ದಾದ ಬರ್ತೀನಿ. ಕಣ್ಣಲ್ಲಿ ಕಣ್ಣಲ್ಲಿ ಎಳಿತುಂಟು.
ಅಮ್ಮೆಕ್ಕನ ಮೂಲಿಯೇ ಕಣ್ಣಿ.
ನಿಮ್ಮ ಕಣ್ಣು ನೋಡುವ ಹೇಗಾಗಿದೆ ಅಂತ. ಪಿಳಿ ಪಿಳಿ ಅಪ್ಪ ಅತ್ತ ganahoma ಮಲ್ತುಂಡ, ganahoma ಮಲ್ತುಂಡ ಗೊತ್ತಾವಡು. ಉಗೆ ಉಗೆ ಅಂಚ ಮಾತೆರ್ನ ಕಣ್ಣಿಡ್ಲ ತುಲ, ಮಾತೆರ್ಲ ಕಣ್ಣಿಡ್ಲ ನೀರು ಪೊಡು. ಇಂಚ ನೀರಿತ್ತನ ganahoma ಮಲ್ತೆರ್ ಅರ್ಥ.
ಬ್ರೇಕ್ಫಾಸ್ಟ್ ಸ್ಟಾರ್ಟ್.
ತಣ.
ಬ್ರೇಕ್ ಇಲ್ಲ. ಎಂಕೆಲ್ಲ ಕಂದು ಕೊಡ್ತಿದ್ದಿ.
ಮೂರಿತ್ತೆ ಆಯ್ನಿ ganahoma ಅಂಚ ಅದು ಗೊತ್ತಾವನುಂಡು. ಮೊಬೈಲ್ ಬಿಸಿ ಬಂದು ಬಿಸಿ ತೆಲ್ಪುಂತುಲ ಮೊಬೈಲ್.
ಎಕ್ಕತ್ತುಲ ತುಲ ತುಲ.
ಗಣಹೋಮದ ಪಂಚಕಜ್ಜಾಯ ಅಪ್ಪ ವನಸು ಫುಲ್ವೆ ಮತ್ತೆ ಪಟ್ಟರೆ ಪೂರ ವನಸು ಫುಲ್ದೇರು ಬಲೆ.
ಗೈಸ್, ಪೂಜೆ ಮಾತ ಆಂಡ್. ಇತ್ತೆ ವನಸು ಕುಲ್ದೆರ್. ವನಸುಗ್ ಆಲ್ಮೋಸ್ಟ್ ಬಲಸುದು ಮಾತ ಆಂಡ್. ನೆಕ್ಸ್ಟ್ ನಮ ವನಸ್ ಮಲ್ಪುಗ ಆತೆ. ಡಯಟ್ ಮಲ್ಪುನಕುಲು ಉಂದೆನ್ ತಿನೊಡು, ಕೋಸಂಬರಿ. ಸ್ಲಿಮ್ ಆಪೆರ್ ಡಯಟ್ ಮಲ್ಪುನಕುಲು. ಆರೋಗ್ಯಗ್ಲ ಎಡ್ಡೆ ಪಂದ್ ಅಮ್ಮ ಪನೊಂದುಲ್ಲೆರ್. ಸೊ ಮಾತೆರ್ಲ ಉಂದೆನ್ ತಿನ್ಲೆ, ಕೋಸಂಬರಿ. ಗಣಹೋಮದ ಪ್ರಸಾದ ಗೈಸ್, ಅಪ್ಪಲ ಉಂಡು. ಗಣಹೋಮಗ್ ಅಪ್ಪ ಯೂಸ್ ಮಲ್ಪೆರ್. ganahoma ಒಯ್ಕ್ ಗಣಪತಿನ ಪೂಜೆತ. ಗಣಪತಿಗ್ ಅಪ್ಪ ಇಷ್ಟ ಪಂದ್ ಮಲ್ಪೆರ್ ಗೈಸ್. ಗೈಸ್, ಫಂಕ್ಷನ್ ಪೂಜೆ ಮಾತ ಆಂಡ್, ಮಾತೆರ್ಲ ಒನಸ್ ಮಲ್ತದಾಂಡ್. ಮಾತೆರ್ಲ ಬತ್ತಿನ ಬಿನ್ನೆರ್ ಮಾತ ಅಕಲ್ನ ಇಲ್ಲಗ್ ಪೋದ್ಲ ಆಂಡ್. ದಾದ ಪನ್ಪರ್ ಜೊತೆಕ ದಾಲ ಒಂಜಿ ಪನ್ರೆ ಇತ್ತುಂಡ ಪನ್ಲೆ ತುಕ. ಇನಿ ಸಂಡೆ ಐತಾರ, ದಾಲ ಸ್ಪೆಷಲ್ ಉಂಡಾ?
ಸಂಡೆ ಐತಾರ ಅಂಪುಲ ಸ್ಪೆಷಲ್ ಉಂಟು.
ಗಾಡಿಗೆ ತೊಂದೆರ್ ಅಂಚ ಐತ ಲೆಕ್ಕಡ್ ಇನಿ ಬಯ್ಯಡ್ ಪಾರ್ಟಿ ಉಂಡು.
ಐತಲೆ ಪಾರ್ಟಿ ಉಂಡು.
ಅವೆನ್ ವೀಡಿಯೋ ಮಲ್ಪುಜೆ, ಒಂಜಿ ಎಲ್ಯ ಪಾರ್ಟಿ ನಮ್ಮನ್ನೇ. ಅಂಚ ಇಡೆಗ್ ಎನ್ನ ವ್ಲಾಗ್ ಎಂಡ್ ಮಲ್ತೊಂದುಲ್ಲೆ. ಮಾತೆರ ಏರ್ ಮಾತ ಸಬ್ಸ್ಕ್ರೈಬ್ ಮಲ್ದಿಜರ್, ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪಲೆ. ತನ್ನ ಫ್ಯಾಮಿಲಿ ಫ್ರೆಂಡ್ಸ್ ಮಾತ ಶೇರ್ ಮಲ್ಪಲೆ, ಲೈಕ್ ಮಲ್ಪಲೆ. Thank you, bye.